Shreevari kannada vykarana ತರಗತಿಗೆ ಸ್ವಾಗತ. ಆರನೇ ತರಗತಿಯ ನಮ್ಮೂರ ಕೆರೆ ಪದ್ಯದ ಭಾಷಾಭ್ಯಾಸ ಮತ್ತು ಲಿಂಗಗಳು ಇದರ ಬಗ್ಗೆ ಒಂದು ಗ್ರಾಮರ್ ಪಾರ್ಟ್ಸನ್ನ ನಾವು ಈ ಕ್ಲಾಸಲ್ಲಿ ನೋಡೋಣ. ಬಿಡಿಸಿ ಬರೆಯಿರಿ. ಕೇಳಿರೆಲ್ಲ, ಕೇಳಿರಿ ಎಲ್ಲ, ಒಂದೊಂದು, ಒಂದು ಒಂದು, ಹತ್ತೂರು, ಹತ್ತು ಊರು, ನೂರಾರು, ನೂರು ಆರು, ಮನೆಗೆರಡು, ಮನೆಗೆ ಎರಡು, ಮತ್ತೀಗ, ಮತ್ತು ಈಗ, ನಮ್ಮೂರು, ನಮ್ಮ ಊರು, ನೆಲವೀಗ, ನೆಲವು ಈಗ. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಉಳಿವು, ಅಳಿವು, ತಪ್ಪು, ಸರಿ, ಏರು, ಇಳಿ, ತಂಪು, ಬಿಸಿ, ಬತ್ತು, ತುಂಬು, ನೆಡು, ಕೀಡು, ಕೀಳು. ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿ ಬರೆಯಿರಿ. ತಂಬೆಲರು, ತಂಬೆಲರು ಅಂದರೆ ತಂಪಾಗಿರೋದು. ಬೆಳಗಿನ ಜಾವ ಉದ್ಯಾನವನದಲ್ಲಿ ತಂಪಾದ ತಂಬೆಲರು ಬೀಸುತ್ತದೆ. ಒಮ್ಮತ, ಒಮ್ಮತ ಅಂದರೆ ನಿರ್ಧಾರ ತಗೊಳ್ಳೋದು. ಶಿಕ್ಷಕರು ಯಾವುದೇ ವಿಷಯವನ್ನು ತೆಗೆದುಕೊಳ್ಳುವಾಗ ಎಲ್ಲರೂ ಒಮ್ಮತ ಅಭಿಪ್ರಾಯವನ್ನು ಹೊಂದಬೇಕು. ಆಗರ, ಇತ್ತೀಚೆಗೆ ನಗರಗಳಲ್ಲಿ ಕಟ್ಟಡಗಳ ಆಗರವಾಗಿದೆ. ಆಗರ ಅಂದರೆ ಒತ್ತೊತ್ತಾಗಿ ನಿರ್ಮಾಣ ಆಗೋದು. ವಿದಾಯ, ವಿದಾಯ ಅಂದರೆ ನಾವು ಅವ್ರಿಗೆ ವಿದಾಯ ಹೇಳೋದು, ಅಂತಿಮವಾಗಿ ಕಳಿಸ್ಕೊಡೋದು. ನಮ್ಮ ಶಾಲೆಗೆ ಆಗಮಿಸಿದ ಅತಿಥಿಗಳಿಗೆ ವಿದಾಯವನ್ನು ಹೇಳಲಾಯಿತು. ಉಳಿವು, ಗಿಡ ಮರಗಳನ್ನು ನಾವು ಮುಂದಿನ ಪೀಳಿಗೆಗಾಗಿ ಉಳಿಸಬೇಕು. ಹೌದಲ್ವ? ಗಿಡ ಮರಗಳನ್ನು ನಾವು ಮುಂದಿನ ಪೀಳಿಗೆಗೆ ಉಳಿಸ್ಬೇಕು, ಇಲ್ಲಾಂದರೆ ನಾವು ಎಲ್ಲ ಕಟ್ ಮಾಡ್ತಾ ಇದ್ದೀವಿ ಗಿಡಗಳನ್ನ. ಸೊ ಅದಕ್ಕಾಗಿ ನಾಲ್ಕು ಸಾಲಿನ ಟಿಪ್ಪಣಿಯನ್ನು ಬರೆಯಿರಿ. ನಮ್ಮೂರ ಕೆರೆ, ನಮ್ಮೂರ ಕೆರೆ ಕಲ್ಲುಗಳಿಂದ ನಿರ್ಮಾಣವಾಗಿದೆ. ನಮ್ಮೂರ ಕೆರೆ ಕಲ್ಲುಗಳಿಂದ ನಿರ್ಮಾಣ ಆಗಿದೆ. ನೋಡಲು ಬಹಳ ಸುಂದರವಾಗಿದೆ. ಈ ಕೆರೆಯಲ್ಲಿ ಬಹಳಷ್ಟು ಮೀನುಗಳಿವೆ. ರೈತರು ಬೆಳೆದ ಬೆಳೆಗೆ ನೀರನ್ನು ಉಣಿಸುತ್ತದೆ. ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ತಾಣವಾಗಿದೆ. ಬೇಸಿಗೆ ಕಾಲದಲ್ಲಿಯೂ ಸಹ ಇದು ನೀರಿನಿಂದ ತುಂಬಿರುತ್ತದೆ. ಈ ನೀರು ಊರಿನ ಜನರಿಗೆ ಅತ್ಯಂತ ಉಪಯೋಗಕರವಾಗಿದೆ. ಸಂಜೆ ವೇಳೆ ಸೂರ್ಯ ಮುಳುಗುವ ಸಮಯದಲ್ಲಿ ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡುತ್ತದೆ. ಊರ ಜನರ ಒಮ್ಮತ ನಿರ್ಧಾರ. ನೀವು ಏನಾದರೂ ಬರಿಬೋದು, ನಿಮಗೆ ಓನ್ ಅನಿಸಿದ್ರೆ ನೀವು ಇದನ್ನು ಸಹ ಬರ್ಕೊಳ್ಬೋದು. ನಮ್ಮೂರಿನಲ್ಲಿ ಆಸ್ಪತ್ರೆಗಳು ಹಾಗೂ ರಸ್ತೆಗಳು ಸರಿಯಿಲ್ಲದ ಕಾರಣ ಜನರು ತುಂಬ ಕಷ್ಟಪಡುತ್ತಿದ್ದರು. ಇದರಿಂದ ಮಕ್ಕಳಿಗೆ, ರೈತರಿಗೆ, ರೋಗಿಗಳಿಗೆ ಹಾಗೂ ಶಾಲಾ ಮಕ್ಕಳಿಗೆ ತುಂಬ ತೊಂದರೆಯಾಗುತ್ತಿತ್ತು. ಆಗ ಊರಿನ ಜನರೆಲ್ಲ ಸೇರಿ ಒಂದು ಒಮ್ಮತ ನಿರ್ಧಾರ ಮಾಡಿ ಹಣವನ್ನು ಸಂಗ್ರಹಿಸಿ ಊರಿಗೆ ಒಂದು ರಸ್ತೆಯನ್ನು ಹಾಗೂ ಯೋಗ್ಯವಾದ ರಸ್ತೆಯನ್ನು ನಿರ್ಮಿಸಿ ಇದರಿಂದ ಎಲ್ಲರಿಗೆ ಉಪಕಾರವಾಯಿತು. ಗಾದೆಯನ್ನು ಪೂರ್ಣಗೊಳಿಸಿ. ಉಪ್ಪು ತಿಂದವ ನೀರು ಕುಡಿಯಲೇಬೇಕು. ಮನೆಗೊಂದು ಮರ, ಊರಿಗೊಂದು ವನ. ಹಸಿರೇ ಉಸಿರು. ಮರದಿಂದ ಬೆಳೆ ಸಾರಿ ಮರದಿಂದ ಮಳೆ, ಮಳೆಯಿಂದ ಬೆಳೆ. ವಚನಗಳು ಎಂದರೇನು? ಈ ಪ ಪಾಠದಲ್ಲಿ ವಚನಗಳು ಬರುತ್ತೆ. ಸೊ ಅದ್ರ ಅದರ ಬಗ್ಗೆ ಸ್ವಲ್ಪ ಗ್ರಾಮರ್ ಪಾರ್ಟ್ಸ್ ಇದೆ. ಸೊ ಅದಕ್ಕೋಸ್ಕರ ನಾವು ಫಸ್ಟು ಏನು ಅಂತ ಇಂಟ್ರೊಡಕ್ಷನ್ ನೋಡಿಕೊಂಡು ಆಮೇಲೆ ನಾವು ಯಾವ ರೀತಿಯಾಗಿ ವಚನಗಳ ವಿಂಗಡಣೆ ಮಾಡೋದು ನೋಡೋಣ. ವಚನ ಎಂದರೆ ಏನು? ವಚನ ಅಂದರೆ ಸಂಖ್ಯೆ, ವಸ್ತು ಅಥವಾ ವ್ಯಕ್ತಿ ಒಂದು ಆಗಿದ್ದರೆ ಅದು ಏಕವಚನ ಅಂತೀವಿ, ಸಿಂಗ್ಯುಲರ್ ಅಂತೀವಿ. ಒಂದು ವಸ್ತು ಅಥವಾ ಸಂಖ್ಯೆ ಯಾವ ವ್ಯಕ್ತಿ ಯಾರೇ ಇರಲಿ ಒಬ್ಬರು ಇದ್ದರೆ ಅದನ್ನು ಸಿಂಗ್ಯುಲರ್ ಅಂತೀವಿ. ಎರಡು ಅಥವಾ ಅದಕ್ಕಿಂತ ಹೆಚ್ಚಾಗಿದ್ದರೆ ಅದನ್ನು ನಾವು ಏನಂತ ಕರಿತೀವಿ? ಬಹುವಚನ ಅಂತ ಕರಿತೀವಿ. ಸ್ತ್ರೀಲಿಂಗ ಎಂದರೇನು? ಸ್ತ್ರೀಲಿಂಗ ಅಂದರೆ ಏನು? ಯಾವ ಶಬ್ದವನ್ನು ನಾವು ಹೆಣ್ಣು ಅನ್ನುವ ಅರ್ಥ ನೀಡುತ್ತದೋ ಅದನ್ನು ನಾವು ಸ್ತ್ರೀಲಿಂಗ ಅಂತ ಕರಿತೀವಿ. ಅಂದರೆ ಅಲ್ಲಿ ನಾವು ಹೇಳುವಾಗ ಅಲ್ಲಿ ಹೆಣ್ಣುನ ಹೆಣ್ಣಿನ ಒಂದು ಹೆಸರು ಬರಬೇಕು. ಎಕ್ಸಾಂಪಲ್ ಅಮ್ಮ, ಅಕ್ಕ, ತಂಗಿ, ದೊಡ್ಡಮ್ಮ, ಚಿಕ್ಕಮ್ಮ. ಸೊ ಅದು ಒಂದು ಹೆಣ್ಣು ಅಂತ ಅದು ನಮಗೆ ಸೂಚಿಸುತ್ತೆ. ಪುಲ್ಲಿಂಗ ಎಂದರೇನು? ಯಾವ ಶಬ್ದ ಶಬ್ದ ಗಂಡು ಎನ್ನುವ ಅರ್ಥವನ್ನು ನೀಡುತ್ತದೆ ಅದನ್ನು ನಾವು ಪುಲ್ಲಿಂಗ ಅಂತ ಕರಿತೀವಿ. ಅಂದರೆ ಅದರಲ್ಲಿ ಗಂಡು ಅನ್ನೋ ಶಬ್ದ, ಅಪ್ಪ, ಮುದುಕ, ಅಜ್ಜ, ರಾಜು, ರಾಜ, ಅದು ಪುಲ್ಲಿಂಗ ಅನಿಸುತ್ತೆ. ನಪುಂಸಕಲಿಂಗ ಎಂದರೆ ಯಾವ ಶಬ್ದ ಗಂಡು ಅಲ್ಲ ಹೆಣ್ಣು ಅಲ್ಲ ಅನ್ನುವ ಅರ್ಥ ನೀಡುತ್ತದೆ ಅದನ್ನು ನಾವು ನಪುಂಸಕಲಿಂಗ ಅಂತ ಕರಿತೀವಿ. ಅಂದರೆ ನಮಗೆ ಆ ವಸ್ತು ಗೊತ್ತು, ಬಟ್ ಅದು ಹೆಣ್ಣು ಅಂತ ಗಂಡು ಅಂತ ನಾವು ನಿರ್ಧಾರ ಮಾಡೋಕ್ಕೆ ಆಗೋದಿಲ್ಲ. ಉದಾಹರಣೆಗೆ ಕುರ್ಚಿ, ಚೇರ್ ಆಗಿರ್ಬೋದು, ನಾಯಿ ಆಗಿರ್ಬೋದು, ಪುಸ್ತಕ ಆಗಿರ್ಬೋದು, ಕಲ್ಲು ಆಗಿರ್ಬೋದು, ಕರಡಿ ಆಗಿರ್ಬೋದು, ಕುದುರೆ ಆಗಿರ್ಬೋದು. ಇವುಗಳನ್ನ ನಾವು ಏನಂತ ಕರೆಯೋಕ್ಕಾಗಲ್ಲ, ಪುಲ್ಲಿಂಗ ಸ್ತ್ರೀಲಿಂಗ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಏಕವಚನ ವಾಕ್ಯಗಳನ್ನು ಕೊಟ್ಟಿದೆ, ಅವುಗಳನ್ನು ಬಹುವಚನದಲ್ಲಿ ಪ್ರಯೋಗಿಸಂದರೆ ಸಿಂಗ್ಯುಲರ್ ಕೊಟ್ಟಿದೆ, ನೀವು ಅದನ್ನು ಪ್ಲೂರಲ್ ಮಾಡಬೇಕು. ಶಿಲ್ಪಳ ಹತ್ತಿರ ಪುಸ್ತಕಗಳು ಇಲ್ಲ, ಪುಸ್ತಕ ಇಲ್ಲ, ನಾವು ಅದನ್ನು ಪ್ಲೂರಲ್ ಮಾಡಬೇಕು. ಶಿಲ್ಪಳ ಹತ್ತಿರ ಪುಸ್ತಕಗಳು ಇಲ್ಲ. ನಮ್ಮೂರಲ್ಲಿ ಗಂಧದ ಗಿಡ ಇದೆ, ನಮ್ಮೂರಲ್ಲಿ ಗಂಧದ ಗಿಡಗಳು ಇವೆ. ಅವಳು ಬಹಳ ಜಾಣರು, ಅವನು ಬಹಳ ಜಾಣನು, ಅವರು ಬಹಳ ಜಾಣನು. ಕೆರೆಯನ್ನು ಸಂರಕ್ಷಿಸಿ, ಕೆರೆಗಳನ್ನು ನೀವು ಸಂರಕ್ಷಿಸಿ. ಬಹುವಚನ ವಾಕ್ಯಗಳನ್ನು ಕೊಟ್ಟಿದೆ, ಅವುಗಳನ್ನು ಏಕವಚನ ಅಂದರೆ ಇಲ್ಲಿ ಪ್ಲೂರಲ್ ಕೊಟ್ಟಿದೆ, ನಾವು ಅದನ್ನು ಸಿಂಗ್ಯುಲರ್ ಮಾಡಬೇಕು. ನಾವು ಚಿಕ್ಕಮಗಳೂರಿಗೆ ಹೋಗುತ್ತೇವೆ, ನಾನು ಚಿಕ್ಕಮಗಳೂರಿಗೆ ಹೋಗುತ್ತೇನೆ. ನಾವು ಅಂದರೆ ಎಲ್ಲರೂ, ನಾನು ಅಂದರೆ ನಾನು ಮಾತ್ರ.
ಸೊ ಬುಟ್ಟಿಯಲ್ಲಿ ಹಣ್ಣುಗಳು ಇವೆ. ಒಂದು ಬುಟ್ಟಿ ಇದೆ, ಅದರಲ್ಲಿ ಹಣ್ಣುಗಳು ಜಾಸ್ತಿ ಇದೆ. ಸೊ ನಾನು ಸಿಂಗ್ಯುಲರಲ್ಲಿ ಏನು ಉಪಯೋಗ ಮಾಡ್ತೀನಿ? ಬುಟ್ಟಿಯಲ್ಲಿ ಹಣ್ಣು ಇದೆ. ಸ್ಪರ್ಧೆಯಲ್ಲಿ ಶಾಲೆಗಳು ಬಹುಮಾನಗಳು ದೊರೆತವು. ಸ್ಪರ್ಧೆಯಲ್ಲಿ ಶಾಲೆಗೆ ಬಹುಮಾನಗಳು ದೊರೆಯಿತು. ಶಾಲೆಯ ಆವರಣದಲ್ಲಿ ಗಿಡ ನೆಟ್ಟೆವು. ಶಾಲೆಯ ಆವರಣದಲ್ಲಿ ದೊಡ್ಡದಾದ ಗಿಡ ನೆಟ್ವಿ ಅಂತ ಹೇಳ್ತಾರೆ. ಸೊ ಇಲ್ಲಿ ನಾವು ಮಾಡಬೇಕು, ಶಾಲೆಯ ಆವರಣದಲ್ಲಿ ಗಿಡ ನೆಟ್ಟೆನು, ನಾನು ಗಿಡಗಳನ್ನು ನೆಟ್ಟಿದೆನು ಅಂತ. ಇಲ್ಲಿರುವ ಪದಗಳನ್ನು ಯಾವ ಲಿಂಗದಲ್ಲಿವೆ ಎಂಬುದನ್ನು ಗುರುತಿಸಿ. ಅವನು, ಅವನು ಸ್ತ್ರೀಲಿಂಗನ ಪುಲ್ಲಿಂಗನ? ಪುಲ್ಲಿಂಗ, ಒಂದು ಗಂಡಸನ್ನ ಒಂದು ವರ್ಣನೆ ಮಾಡೋದು. ಹುಡುಗ ನಾರ್ಮಲಾಗಿ ಪುಲ್ಲಿಂಗ ಆಗ್ತದೆ. Ganesha, that is the name of the boy. Raja ಅದು ಅಷ್ಟೇ. ಶಿಕ್ಷಕಿ ಅದು ಸ್ತ್ರೀಲಿಂಗ. ಶಿಕ್ಷಕ ಅನ್ನೋದು ಪುಲ್ಲಿಂಗ ಆಗುತ್ತೆ, ಶಿಕ್ಷಕ ಅನ್ನೋದು ಏನಾಗುತ್ತೆ? ಸ್ತ್ರೀಲಿಂಗ ಆಗುತ್ತೆ. ಕಲ್ಲು, ಇವಾಗ ನಾವು ಕಲ್ಲು ನೋಡಿದ ತಕ್ಷಣ ನಾವು ಅದು ಪುಲ್ಲಿಂಗ ಸ್ತ್ರೀಲಿಂಗ ಅಂತ ಹೇಳ್ತೀವ? ಮೇಲ್ ಫಿಮೇಲ್ ನಾವು ಹೇಳೋಕ್ಕಾಗಲ್ಲ. That is the ಇದು ನಮ್ಗೆ ಗೊತ್ತಿಲ್ಲ ಯಾವುದು ಅಂತ. ನಪುಂಸಕಲಿಂಗ. ಪುಸ್ತಕ ನಪುಂಸಕಲಿಂಗ, ಶಾಲೆ ನಪುಂಸಕಲಿಂಗ, ಇವಳು ಸ್ತ್ರೀಲಿಂಗ, ನಾಯಿ ನಪುಂಸಕಲಿಂಗ. ಸೊ ನಿಮಗೆ ನಾಯಿ ಪುಲ್ಲಿಂಗನ ಸ್ತ್ರೀಲಿಂಗನ ಅಂತ ಗೊತ್ತಿದ್ದರೆ ನೀವು ನೋಡಿದರೆ ಹೇಳ್ಬೋದು. ಬಟ್ ಅದು ಯಾವುದು ಅಂತ ಗೊತ್ತಿಲ್ಲ ಅಂದರೆ ಸೊ ನಾವು ನಾಯಿಗೆ ನಪುಂಸಕಲಿಂಗನ ಹೇಳ್ತೀವಿ. ಸ್ವಲ್ಪ ಮಕ್ಕಳು ಕನ್ಫ್ಯೂಸ್ ಮಾಡ್ಕೋತಾರೆ, ಮ್ಯಾಮ್ ನಾಯಿ ನಾವು ನೋಡ್ಬೋದಲ್ವಾ ಗಂಡು ಹೆಣ್ಣು ಅಂತ, ಆವಾಗ ನಮ್ಗೆ ಗೊತ್ತಾಗುತ್ತಲ್ಲ ಅಂತ. ಅವಾಗ ಗೊತ್ತಾಗುತ್ತೆ. ಬಟ್ ನಾವು ಒಂದು ವರ್ಡ್ ನಾಯಿ ಅಂತ ಕುದುರೆ ಅಂತ ತೊಗೊಂಡಾಗ ನಮಗೆ ಗೊತ್ತಿಲ್ಲ ಅದು ಫೀಮೇಲಾ ಮೇಲಾ ಅಂತ ಅಲ್ವಾ. ಸೊ ಅದು ನಾವು ಏನಂತ ಕರಿತೀವಿ? ನಪುಂಸಕಲಿಂಗ ಅಂತಲೇ ಕರೆಯೋಕ್ಕಾಗೋದು. ಸೊ ಅದನ್ನು ಅದಕ್ಕೆ ಒಂದು ಹೆಸರಿದ್ರೆ, ಇವಾಗ ಒಂದು ಕುದುರೆಗೆ ರಾಣಿ ಅಂತ ಹೆಸರಿಟ್ಟಿದ್ದಾರೆ ಅಂದರೆ ಸೊ ಅದನ್ನು ನಾವು ಸ್ತ್ರೀಲಿಂಗ ಅಂತ ಕರಿಬೋದು. ರಾಜ ಅಂತ ಹೆಸರಿಟ್ಟಿದ್ರೆ ಪುಲ್ಲಿಂಗ ಕುದುರೆ ಅಂತ ಕರಿಬೋದು. ಸೊ ಇಲ್ಲಾಂದರೆ ನಮಗೆ ಗೊತ್ತಾಗೋದಿಲ್ಲ. ಅರ್ಥ ಆಯಿತು ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಸಹಾಯ ಆಗುತ್ತೆ. ಧನ್ಯವಾದಗಳು.